ಹಲೋ, ನಮಸ್ತೆ ಎಲ್ಲರಿಗೂ. ನಾನು Akshathamadhu dhally. ಇದು ಸಂಜೆ ಟೈಮಲ್ಲಿ ನನ್ನ ಮಗ ಮತ್ತು ಮಗಳು ಸ್ಕೂಲಿಂದ ಬಸ್ ಬರೋ ಟೈಮು. ಇಬ್ಬರೂ ಬೇರೆ ಬೇರೆ ಸ್ಕೂಲ್ಗೆ ಹೋಗ್ತಿದ್ದಾರೆ ಸದ್ಯಕ್ಕೆ. ಅವನಿನ್ನ ಚಿಕ್ಕವನು, ಹಾಗಾಗಿ ನಮ್ಮೂರ ಪಕ್ಕದಲ್ಲಿರೋ ಸ್ಕೂಲ್ಗೆ ಸೇರಿಸಿದ್ದೀನಿ. ಬಸ್ ಎರಡೂ ಕೂಡ ಮನೆ ಹತ್ರನೇ ಬರುತ್ತೆ. ಎರಡೂ ಒಂದೇ ಟೈಮಲ್ಲಿ ಬಂದಾಗ ಇವನನ್ನು ಕರ್ಕೊಂಡು ಬರಲೇಬೇಕು, ಯಾಕಂದರೆ ಅವನಿಗೆ ಯಾವ ಕಡೆ ಹೋಗಬೇಕು ಅನ್ನೋದು ಗೊತ್ತಾಗಲ್ಲ. ಬಸ್ ಬಂದಾಗ ಕನ್ಫ್ಯೂಸ್ ಆಗಿಬಿಡ್ತಾನೆ. ಹಾಗಾಗಿ ಅವನನ್ನು ಇಳಿಸ್ಕೊಂಡೆ. ಈ ಬಸ್ಸಿನೇನು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಮಗಳು ಸ್ಕೂಲಿನ ಬಸ್ ಕೂಡ ಆವಾಗಲೇ ಬಂತು. ಅವಳು ಹಾಸನ HKS ಅಲ್ಲಿಗೆ ಹೋಗ್ತಾಳೆ, 4th standard. ಈ ಥರ ಎರಡು ಬಸ್ಸನ್ನು ಒಟ್ಟಿಗೆ ಇದ್ದಾಗ ಅವನಿಗೆ ಇಳಿದ ತಕ್ಷಣ ಮನೆ ಹತ್ರ ಬರೋದಕ್ಕೂ ಆಗೋದಿಲ್ಲ, ಹಾಗಾಗಿ ಕರ್ಕೊಂಡು ಬರಲೇಬೇಕು ಹೋಗಿ. ಅಕ್ಕ ಸ್ಕೂಲ್ ಬಸ್ ಬಂತು ಅಂತ ಫುಲ್ ಖುಷಿಯಾಗ್ಬಿಟ್ಟ. ಈ ಥರ ಒಂದಾದ್ಮೇಲೆ ಒಂದು ಬಸ್ ಪಾಸ್ ಆಗುತ್ತೆ. ಅಂಥ ಟೈಮಲ್ಲಿ ಮಕ್ಕಳನ್ನ ಜೋಪಾನವಾಗಿ ಕೈ ಇಟ್ಕೊಳ್ಳೇಬೇಕು. ಅದರಲ್ಲೂ ಚಿಕ್ಕ ಮಕ್ಕಳಿದ್ರೆ ಇವಳಿಗೆ ಗೊತ್ತಾಗುತ್ತೆ, ಬಟ್ ಅವನಿಗೆ ಗೊತ್ತಾಗಲ್ಲ ಇನ್ನು. ಹಾಗಾಗಿ.